ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ನಾನಿವತ್ತು ನಿಮ್ಮೊಂದಿಗೆ ಒಂದು ಮಿರಾಕಲ್ ನಂಬರನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನು ಹೇಳುವ ರೀತಿಯಲ್ಲಿ ಮಾಡಿದ್ದೇ ಆದಲ್ಲಿ ನಿಮ್ಮ ಎಂತಹ ಕಷ್ಟಗಳಿದ್ರೂ ಕೂಡ ಖಂಡಿತ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. varahi ತಾಯಿಯನ್ನು ನಂಬಿದವರು ಎಂದಿಗೂ ಸಹ ಕೆಟ್ಟಿಲ್ಲ. varahi ದೇವಿ ಎಷ್ಟು ಪವರ್ಫುಲ್ಲೋ ಹಾಗೆ ಈ ಅಮ್ಮನ ಮಿರಾಕಲ್ ನಂಬರ್ ಕೂಡ ತುಂಬಾ ಪವರ್ಫುಲ್ ಸ್ನೇಹಿತರೆ. ಈ ನಂಬರ್ಗೆ ಇರುವಂತಹ ಶಕ್ತಿ ಏನು, ಹಾಗೆ ಈ ನಂಬರನ್ನು ಯಾವ ರೀತಿ ಬರಿಬೇಕು, ಈ ನಂಬರ್ನ ಬರೆದು ನಿಮ್ಮ ಕೋರಿಕೆಗಳನ್ನು ಯಾವ ರೀತಿ ಬರಿಬೇಕು, ಈ ಕೋರಿಕೆಗೂ ಈ ನಂಬರ್ಗೂ ಏನು ಸಂಬಂಧ ಅಂತ ಈ ಸಂಪೂರ್ಣ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದ್ರೆ 888 ನಂಬರ್ನ ಒಂದು ರಹಸ್ಯಕರ ಮಾಹಿತಿ ನಿಮಗೆ ತಿಳಿಯುತ್ತೆ ಸ್ನೇಹಿತರೆ. ಅದಕ್ಕೂ ಮುನ್ನ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಹಾಕುವ ಮುಂಬರುವ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ ಸ್ನೇಹಿತರೆ. ಒಂದಲ್ಲ ಎರಡಲ್ಲ ಸ್ನೇಹಿತರೆ, ಇವತ್ತು 3 ಕೋರಿಕೆಗಳನ್ನ ಬರೆಯಲಿಕ್ಕೆ ಹೇಳ್ತಾ ಇದ್ದೀನಿ. ಈ 888 ನಂಬರಿಂದ ಎಂಥದ್ದೇ ಕಷ್ಟದ 3 ಕೋರಿಕೆಗಳನ್ನು ನೀವು ಬರೆದು ನೀವು ಮಲಗುವ ದಿಂಬಿನ ಕೆಳಗಡೆ ಇಟ್ಕೊಂಡ್ರೆ ಖಂಡಿತವಾಗಿ 888 ನಂಬರಿಂದ ನಿಮ್ಮ ಕಷ್ಟಗಳು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದು ಅಲ್ಲದೆ 8 ದಿನದಲ್ಲಿ ನಿಮ್ಮ ಆಸೆಗಳು ಏನೇ ಇದ್ರೂ ಕೂಡ ನೆರವೇರುತ್ತೆ ಸ್ನೇಹಿತರೆ. ಅದರಲ್ಲೂ ನೀವು ಮಾಡಬೇಕಾದ್ರೆ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ಖಂಡಿತ ಇದರ ರಿಸಲ್ಟನ್ನು ನೀವು ನೋಡ್ಬೋದು ಸ್ನೇಹಿತರೆ. ಹಾಗಾಗಿ ನಂತರ ಆ ಪೇಪರನ್ನು ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. varahi ದೇವಿಗೆ ಪಂಚಮಿ, ಅಷ್ಟಮಿ, ಹುಣ್ಣಿಮೆ, ಅಮಾವಾಸ್ಯೆ, ಇನ್ನು ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ಅಮ್ಮನವರಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಅದರಲ್ಲೂ ನಾವು ರಾತ್ರಿ ಸಮಯದಲ್ಲಿ ಇನ್ನೇನು ಮಲಗೋಕ್ಕೆ ಹೋಗುವ ಸಮಯದಲ್ಲಿ, ಅಂದರೆ ಊಟ ಎಲ್ಲ ಮುಗಿಸಿ ಮಲಗೋಕ್ಕೆ ಹೋಗ್ತೀವಲ್ಲ ಸ್ನೇಹಿತರೆ, ಆ ಸಮಯದಲ್ಲಿ ಈ 888 ನಂಬರನ್ನು ಬರೆಯಬೇಕಾಗುತ್ತೆ. ಆದಷ್ಟು ರಾತ್ರಿ 10 ಗಂಟೆ ನಂತರ ಬೇಡಿಕೊಳ್ಳುವುದಾಗಲಿ, ಪೂಜೆಯನ್ನು ಮಾಡುವುದಾಗಲಿ, ಮಂತ್ರಗಳನ್ನು ಹೇಳಿಕೊಳ್ಳುವುದಾಗಲಿ ಅಮ್ಮನ ಅತಿ ಶೀಘ್ರವಾಗಿ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುತ್ತಾಳೆ ಅಂತಾನೆ ಹೇಳಬಹುದು. ನನಗೆ ಎಷ್ಟೇ ದೇವಾಲಯಕ್ಕೆ ಹೋದರೂ ಕಷ್ಟ ಬಗೆಹರಿಯುತ್ತಿಲ್ಲ ಅನ್ನುವವರಾಗಲಿ, ಇಷ್ಟು ದಿನದಿಂದ ಪ್ರಯತ್ನ ಪಡ್ತಾ ಇದ್ದೀನಿ, ನನಗೆ ಕೆಲಸಗಳು ಆಗ್ತಾನೆ ಇಲ್ಲ ಅನ್ನೋರಾಗಲಿ, ಅಥವಾ ಯಾರಿಗೋ ಹಣ ಕೊಟ್ಟು ಬಿಟ್ಟಿದ್ದೀನಿ, ನಾನು ಕೇಳಿ ಕೇಳಿ ಸಾಕಾಗಿದ್ದೀನಿ, ಅವರು ಕೊಡ್ತೀನಿ ಅಂತಲೂ ಹೇಳ್ತಿಲ್ಲ, ಕೊಡಲ್ಲ ಅಂತಲೂ ಹೇಳ್ತಿಲ್ಲ, ಆದರೂ ಏನೇ ಮಾಡಿದರೂ ಕೊಡ್ತಾ ಇಲ್ಲ, ನನಗೆ ತುಂಬಾ ಕಷ್ಟ ಇದೆ, ಹಣದ ಅವಶ್ಯಕತೆ ತುಂಬಾ ಹೆಚ್ಚಾಗುತ್ತಾ ಇದೆ, ಆದರೂ ಕೊಡ್ತಾ ಇಲ್ಲ ಅನ್ನೋರಾಗಲಿ, ಮಕ್ಕಳು ಚೆನ್ನಾಗಿ ಓದುತ್ತಿಲ್ಲ, ಚೆನ್ನಾಗಿ ಓದಬೇಕು ಅನ್ನೋರಾಗಲಿ, ಮಕ್ಕಳು ವಿದೇಶಕ್ಕೆ ಹೋಗಬೇಕು ಓದೋಕೆ ಅನ್ನೋರಾಗಲಿ, ನಾವು ಮನೆಯಲ್ಲಿ ಇರೋರು ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಮನೆಯಲ್ಲಿ ಪ್ರತಿಯೊಬ್ಬರು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಆದರೂ ತಿಂಗಳ ಕೊನೆ ಆಗೋದ್ರಲ್ಲಿ ನನಗೆ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲ ಅನ್ನೋದಾಗಲಿ, ಅಥವಾ ನಾನು ದುಡಿದರೂ ಏನಕ್ಕೂ ಸಾಲುತ್ತಿಲ್ಲ, ನನಗೆ ಒಂದು ಪ್ರಮೋಷನ್ ಬರ್ತಾ ಇಲ್ಲ, ಅಥವಾ ಯಾವುದೇ ಒಂದು ಕೆಲಸಕ್ಕೆ ಬದಲಾಯಿಸ್ತೀನಿ ಅಂದರೆ ಅದು ಆಗ್ತಾ ಇಲ್ಲ ಅನ್ನೋರು ತುಂಬ ಜನ ಇರ್ತೀರಾ. ಇನ್ನು ಮನೆ ತಗೋಬೇಕು, ಸೈಟ್ ತಗೋಬೇಕು ಅನ್ನೋರು ಕೂಡ ತುಂಬ ಜನ ಇರ್ತೀರಾ. ಅಂಥವರು ಎಲ್ಲರೂ ನಿಮ್ಮ ಆಸೆ ಏನೇ ಇರಲಿ, ಎಂಥ ದೊಡ್ಡ ಆಸೆ ಇದ್ದರೂ ಕೂಡ ನೀವು ಇದನ್ನು ಬರೆಯಬಹುದು. ಆದರೆ 3 ಕೋರಿಕೆಗಳನ್ನು ಮಾತ್ರ ಬರೆಯುವುದರಿಂದ ನಿಮ್ಮ ಆಸೆಗಳು ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತಾನೆ ಹೇಳಬಹುದು. ಅದರಲ್ಲೂ varahi ದೇವಿಯನ್ನು ನಂಬುವವರು ಖಂಡಿತ ಯಾರು ಇದುವರೆಗೂ ಇಂಥ ಕೆಲಸ ಆಗಿಲ್ಲ ಅಂತ ಯಾರೂ ಹೇಳಲ್ಲ ಸ್ನೇಹಿತರೆ. ಒಬ್ಬೊಬ್ಬರಿಗೆ ಸ್ವಲ್ಪ ಲೇಟಾಗಿ ಆಗುತ್ತೆ, ಒಬ್ಬೊಬ್ಬರಿಗೆ ಬೇಗ ಆಗುತ್ತೆ. ಅಮ್ಮನಿಗೆ ಪೂರ್ತಿ ಶರಣಾಗತಿ ಆಗಿ ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸು ಅಮ್ಮ ಅಂತ ಮನಸಾರೆ ಕೇಳಿಕೊಂಡರೆ ಖಂಡಿತ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುತ್ತಾಳೆ ಅಂತಾನೆ ಹೇಳಬಹುದು ಸ್ನೇಹಿತರೆ. ಹಾಗಾಗಿ ರಾತ್ರಿ ಹೀಗೆ ಮಾಡಿದರೆ ನಿಮಗೆ ಖಂಡಿತ ಅಮ್ಮ ಕೈ ಹಿಡಿಯುತ್ತಾಳೆ. ಇನ್ನೇನೋ ಹುಣ್ಣಿಮೆ ಬಂತು, ಬೆಳಗ್ಗೆ ಬೇಗನೆ ಏಳಬೇಕಾಗತ್ತೆ. ಬೆಳಗ್ಗೆ ಪೂಜೆಗಳನ್ನೆಲ್ಲ ಮುಗಿಸಿ ರಾತ್ರಿ ಮಲಗುವ ಸಮಯದಲ್ಲಿ ಏನು ಮಾಡಬೇಕು ಅಂತ ತಿಳಿಸಿಕೊಡ್ತೇನೆ ಸ್ನೇಹಿತರೆ. ಇದನ್ನು ಹುಣ್ಣಿಮೆ ಅಮಾವಾಸ್ಯೆಯಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ. ಮಂಗಳವಾರ, ಶುಕ್ರವಾರ ಕೂಡ ಅಮ್ಮನ ಮುಖ್ಯವಾದ ವಾರ, ಅಂದು ಕೂಡ ಇದನ್ನು ಶುರು ಮಾಡಬಹುದು. ಇದು ತುಂಬಾ ಸಿಂಪಲ್ ಇದೆ, ಇದನ್ನು ಎಲ್ಲರೂ ಮಾಡಿಕೊಳ್ಳಬಹುದು. ಇದಕ್ಕೆ ಏನೆಲ್ಲ ಬೇಕು ಅಂತ ಹೇಳುವುದಾದರೆ, ಇದಕ್ಕೆ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಅದನ್ನು ಚಿಕ್ಕದಾಗಿ ತುಂಡು ಮಾಡಿಕೊಳ್ಳಿ. ಹಾಗೆ ಒಂದು ಪೆನ್ನನ್ನು ತಗೋಬೇಕಾಗತ್ತೆ. ಯಾವ ಕಲರ್ ಪೆನ್ನು ಅನ್ನುವುದಾದರೆ ರೆಡ್, ಬ್ಲೂ, ಹೀಗೆ ಯಾವ ಪೆನ್ನಾದರೂ ಆಗುತ್ತೆ. ಆದರೆ ಬ್ಲ್ಯಾಕ್ ಪೆನ್ನು ಮಾತ್ರ ಬೇಡ ಸ್ನೇಹಿತರೆ. ಇನ್ನು ಏನು ಬರೆಯಬೇಕು ಅನ್ನೋದಾದರೆ, ಒಂದು ಕಡೆ ಹಾಳೆಯಲ್ಲಿ 888 ಅಂತ ಬರೆಯಬೇಕು, ಇನ್ನೊಂದು ಭಾಗದಲ್ಲಿ ನಿಮ್ಮ ಕೋರಿಕೆಯನ್ನು ಬರೆಯಬೇಕು. ಆರೋಗ್ಯ ಚೆನ್ನಾಗಿರಬೇಕು, ಹಾಗೆ ನಿಮ್ಮ ಯಾವ ಕೋರಿಕೆಗಳು ಇದೆ ಅದನ್ನು 3 ಕೋರಿಕೆಗಳನ್ನು ಬರೆಯಬೇಕು. ಒಟ್ಟು ಯಾವುದಾದರೂ 3 ಮಾತ್ರ ಕೋರಿಕೆ. ಹೆಚ್ಚು ಕೋರಿಕೆ ಬರೆದರೆ ಅದು ಕೆಲಸ ಮಾಡುವುದಿಲ್ಲ. ನಿಮ್ಮ ಕಷ್ಟ ಯಾವುದಿದೆ ಅದನ್ನು ಮಾತ್ರ ಬರೆಯಬೇಕು. ಬರೆದು ಆದ ಮೇಲೆ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಬರೆಯೋದಕ್ಕೂ ಮೊದಲು ನೀವು varahi ದೇವಿಯನ್ನು ಸ್ಮರಣೆ ಮಾಡಬೇಕು. ಅಮ್ಮ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸು, ನನ್ನ ಕೋರಿಕೆಗಳನ್ನು ನೆರವೇರಿಸು ಅಮ್ಮ ಅಂತ ಅಮ್ಮನನ್ನು ಬೇಡಿಕೊಳ್ಳುತ್ತಾ ನೀವು ಆ ಬಿಳಿ ಪೇಪರ್ ಮೇಲೆ ಏನು ಕೋರಿಕೆ ಇರುತ್ತೆ ಅದನ್ನು ಬರೆಯಬೇಕು. ಇದರಿಂದ ಏನು ಆಗುತ್ತೆ ಅನ್ನುವ ಅನುಮಾನ ಬೇಡ. 888 ಮಂತ್ರಕ್ಕೆ ತುಂಬಾ ಶಕ್ತಿ ಇದೆ.
ಸ್ನೇಹಿತರೆ, 888 ಅನ್ನುವುದು ಒಂದು angel number. ಇದು ತುಂಬ ಪವರ್ಫುಲ್ ಆದಂತಹ ನಂಬರ್ ಆಗಿದೆ. ಬರೆದು ಅದನ್ನು ದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕಾಗತ್ತೆ. ಮತ್ತೆ ಅದೇ ರೀತಿಯಾಗಿ ಪ್ರತಿದಿನ ಅಂದರೆ ಮತ್ತೆ ಬರೆಯುವುದು ಬೇಡ, ಮಲಗಬೇಕಾದರೆ ಆ ಚೀಟಿಯನ್ನು ತೆಗೆದು ಆ ಕೋರಿಕೆಯನ್ನು ಮತ್ತು ನೀವು ಹೇಳಿಕೊಳ್ಳಬೇಕಾಗತ್ತೆ. ಮತ್ತೆ ಆ ಹಿಂಭಾಗದಲ್ಲಿ 888 ಅಂತ ಬರೆಯಬೇಕಾಗತ್ತೆ. ಆ 888 ಅನ್ನೋ ನಂಬರನ್ನು ಮಾತ್ರ ಪ್ರತಿದಿನ ಬರೆಯಬೇಕು. ಅಂದರೆ 8 ದಿನ ಅದನ್ನು ಬರೆಯಬೇಕಾಗತ್ತೆ. ನಿಮ್ಮ ಕೋರಿಕೆ ಏನು ಬರೆದಿರ್ತೀರಾ ಅದನ್ನು ಕೂಡ ನೀವು 8 ಸಾರಿ ಹೇಳಿಕೊಳ್ಳಬೇಕು. ಈ 3 ಕೋರಿಕೆಗಳನ್ನು 8 ಸಾರಿ ಹೇಳಿ varahi ದೇವಿಯನ್ನು ನೆನೆದು ಅಮ್ಮನನ್ನು ಬೇಡಿಕೊಂಡು ಪ್ರತಿನಿತ್ಯ ಹೀಗೆ ಮಾಡುತ್ತಾ ಬಂದರೆ ನಿಮ್ಮ ಎಲ್ಲ ಕಷ್ಟಗಳು ತೀರಿ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು varahi ಅಮ್ಮನ ಕಡೆಯಿಂದ ಸಿಗುತ್ತೆ ಸ್ನೇಹಿತರೆ. 8 ದಿನಗಳು ನಿಮ್ಮ ದಿಂಬಿನ ಕೆಳಗಡೆ ಇರಬೇಕು. ಅಂದರೆ ನೀವು ನಾಳೆ ಶುರು ಮಾಡುತ್ತೀರಾ ಅಂದರೆ 8 ದಿನ ದಿಂಬಿನ ಕೆಳಗಡೆ ಇರುತ್ತೆ. 9ನೇ ದಿನ ಆದ ಮೇಲೆ ಸ್ನಾನ ಮಾಡಿ ಈ ಪೇಪರನ್ನು ತೆಗೆದು ಒಂದು ಪ್ಲೇಟ್ ಮೇಲೆ ಇಟ್ಟು ಸುಡಬೇಕಾಗತ್ತೆ. ಸ್ನಾನ ಮಾಡಿನೇ ಈ ಕೆಲಸ ಮಾಡಬೇಕಾಗತ್ತೆ. ಬೆಳಗ್ಗೆ ಆದರೂ ಸರಿ, ರಾತ್ರಿ ಆದರೂ ಸರಿ, ಇದನ್ನು ಸುಟ್ಟು ನಂತರ ಆ ಬೂದಿ ಇರುತ್ತಲ್ವ, ಆ ಪೇಪರನ್ನು ಸುಟ್ಟಿರುವುದು, ಅದನ್ನು ಹೊರಗಡೆ ತೆಗೆದುಕೊಂಡು ಹೋಗಿ ಯೂನಿವರ್ಸಲ್ಗೆ ಬೂದಿಯನ್ನು ಯೂನಿವರ್ಸಲ್ಗೆ thanks ಹೇಳಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಕೋರಿಕೆಗಳು ಏನು ಇರುತ್ತೆ ಅದು ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತ ಹೇಳಬಹುದು. ಯಾವುದಾದರೂ ಅಡೆತಡೆ ಬಂದರೆ ಅಥವಾ ಮಾಂಸಾಹಾರ ತಿಂದು ಮಾಡಬಾರದು. ಮುಂದಿನ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ ಶುರು ಮಾಡಬಹುದು ಅಥವಾ ಪಂಚಮಿ ಅಷ್ಟಮಿಗಳಲ್ಲಿ ಮಾಡಬಹುದು. ಈ ದಿನಗಳಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ. ಮಂಗಳವಾರ ಶುಕ್ರವಾರ ಕೂಡ ಮಾಡಬಹುದು. ಯಾವುದೇ ದಿನ ಮಾಡಿ, ಆದರೆ 8 ದಿನ ಮಾಡಲೇಬೇಕು ಸ್ನೇಹಿತರೆ. ಇನ್ನು ಈ ಕೋರಿಕೆಗಳು 3 ಮಾತ್ರ ಇರಬೇಕು. ಪ್ರತಿದಿನ ಕೋರಿಕೆಯನ್ನು ಬರೆಯಬೇಡಿ. ಬರೀ 888 ಅನ್ನುವ ನಂಬರನ್ನು ಮಾತ್ರ ಪ್ರತಿದಿನ ರಾತ್ರಿ ಬರೆಯಬೇಕು. ಮಲಗುವ ಮುನ್ನ ನಿಮ್ಮ ಕೋರಿಕೆಯನ್ನು ಮತ್ತೊಮ್ಮೆ ಹೇಳಿಕೊಂಡು 888 ಅಂತ ಬರೆದು ಮಲಗುತ್ತಾ ಬಂದರೆ ದಿಂಬಿನ ಕೆಳಗಡೆ ಇಟ್ಟು ನಿಮಗೆ ಖಂಡಿತ ರಿಸಲ್ಟ್ ಅನ್ನೋದು ಅತಿ ಶೀಘ್ರನೇ ಸಿಗುತ್ತೆ ಸ್ನೇಹಿತರೆ. ಇದೇ ರೀತಿಯಾಗಿ 8 ದಿನ ರಾತ್ರಿ ದಿಂಬಿನ ಕೆಳಗಡೆ ಇಟ್ಟು 9ನೇ ದಿನ ಸುಡಬೇಕು. ಖಂಡಿತ ನಿಮ್ಮ ಕಷ್ಟಗಳು ತೀರುತ್ತವೆ. varahi amma ಅಂದರೆ ತುಂಬಾ ಶಕ್ತಿಯಾದಂತಹ ದೇವಿ. ಅಮ್ಮನನ್ನು ನಂಬಿ ಈ ಕೆಲಸ ಮಾಡುತ್ತಾ ಬಂದರೆ ಖಂಡಿತ ನಿಮ್ಮ ಎಂತಹ ಸಮಸ್ಯೆಗಳಿದ್ದರೂ ಕೂಡ ಅತಿ ಶೀಘ್ರವಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಶುರು ಮಾಡುವ ಮೊದಲೇ ಅನುಮಾನ ಬೇಡ. ಯಾವುದೇ ಕೆಲಸ ಮಾಡುವಾಗ ನಮಗೆ ಶ್ರದ್ಧೆ, ನಂಬಿಕೆ ಅನ್ನೋದು ಬೇಕು. ನಂಬಿಕೆ ಇಟ್ಟು ಮಾಡಿದರೆ ಖಂಡಿತವಾಗಿ ನಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಇದನ್ನು ಎಷ್ಟೋ ಜನ ಟ್ರೈ ಮಾಡಿದ್ದಾರೆ ಹಾಗೂ ಮಾಡುತ್ತಾ ಇದ್ದಾರೆ. ಎಷ್ಟೇ ಜನಕ್ಕೆ ಟ್ರೈ ಮಾಡಿದರೂ ಕೂಡ ಇದರಿಂದ ರಿಸಲ್ಟ್ ಅನ್ನೋದು ಸಿಗುತ್ತಾ ಹೋಗುತ್ತಿದೆ. ಮೊದಲು ಮಾಡುವ ಮುನ್ನ ನಂಬಿಕೆ ಇಟ್ಟು ಮಾಡಿ. varahi ದೇವಿ ಎಲ್ಲರಿಗೂ ಒಳಿತನ್ನು ಮಾಡುತ್ತಾಳೆ ಅಂತ ಹೇಳುತ್ತಾ ಈ ವಿಡಿಯೋದ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.